ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು.
ಪ್ರೇಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ ಆದಿಪರ್ವ ಮುಂದುವರಿಸ್ತಾ ಇದ್ದೇನೆ. ಏಕಚಕ್ರ ನಗರ ಬಕಾಸುರನೆಂಬ ನರಭಕ್ಷಕ ರಾಕ್ಷಸನಿಂದ ಪೀಡಿತವಾದ ನಗರ. ಆ ರಾಕ್ಷಸ ನಗರಕ್ಕೆ ಹತ್ತಿರದ ಶೈಲ ಶಿಖರದಲ್ಲಿ ಇದ್ದನು. ಆ ನಗರದ ಜನರೆಲ್ಲ ಹೆದರಿಕೊಂಡು ಅವನು ಗೊತ್ತುಪಡಿಸಿದಂತೆ ವಾರಕ್ಕೊಂದು ದಿನ ನಗರದ ಜನರು ಸರದಿಯಂತೆ ಒಂದೊಂದು ಮನೆಯಿಂದ ಭಕ್ಷ್ಯ ಭೋಜ್ಯಗಳು ತುಂಬಿದ ಕೊಳಗ ಡಬರಿಗಳನ್ನು ಬಂಡೆಯಲ್ಲಿ ಇಟ್ಟು ಒಬ್ಬ ಮನುಷ್ಯನು ಹೊಡೆದುಕೊಂಡು ಶೈಲ ಶಿಖರಕ್ಕೆ ಬರಬೇಕೆಂದೇ ಎಚ್ಚರಿಸಿದ್ದನು. ಅದು ಆ ನಗರದ ಜನರಿಗೆ ತೀವ್ರ ಚಿಂತಾಜನಕವಾಗಿತ್ತು. ಹೆಸರಿಗಷ್ಟೇ ನಗರವಾಗಿ ಬಕಾಸುರನಿಂದ ಕುಖ್ಯಾತಿ ಹೊಂದಿದ್ದ ಕುಗ್ರಾಮವಾಗಿತ್ತು ಏಕಚಕ್ರ ನಗರ. ಅಲ್ಲೇ ಪೂರ್ವಜರ ಕಾಲದಿಂದಲೂ ವಾಸಿಸುತ್ತಲಿದ್ದ ಜನರು ತಮ್ಮ ಗೋಳನ್ನು ಅಲ್ಲಿನ ರಾಜನಲ್ಲಿ ಹೇಳಿಕೊಂಡರು. ಅದು ಅರಣ್ಯ ರೋದನವಾಯಿತು. ಏಕಚಕ್ರ ನಗರದ ರಾಜನು ಹಸ್ತಿನಾಪುರ ಸಾಮಂತ ರಾಜನೇ. ಅವನು ದುರ್ಯೋಧನನಿಗೆ ಬಕಾಸುರನ ಬಗ್ಗೆ ಎಷ್ಟೇ ಹೇಳಿದರೂ ಪ್ರಯೋಜನವಾಗದೆ ದುರ್ಯೋಧನನು ಮಂತ್ರಿ ವಿದುರನ ಮಾತಿಗೂ ಕಿವಿಗೊಡದೆ ಸುಮ್ಮನೆ ಕಾಲಹರಣ ಮಾಡುತ್ತಿದ್ದನು. ದುರ್ಯೋಧನ ಅವನ ಅಭಿರುಚಿಯೇ ಬೇರೆ. ಪೂರ್ವಿಕರ ಕಾಲದಿಂದ ಏಕಚಕ್ರ ನಗರದಲ್ಲಿ ವಾಸಿಸುತ್ತಲಿದ್ದ ಜನರು ತಮ್ಮ ಹೊಲಗದ್ದೆಗಳನ್ನೆಲ್ಲ ಬಿಟ್ಟು ವಲಸೆ ಹೋಗದೇ ಇದ್ದವರು. ನಾವು ಹೀಗೆಯೇ ಚಿಂತಿಸುತ್ತಾ ಮನೆಗೊಬ್ಬ ಮಗ ಮನೆಗೊಬ್ಬನನ್ನು ಕಳುಹಿಸಿದರೆ ಮುಂದೆ ನಮ್ಮ ವಂಶದ ಊರಿನ ಗತಿಯೇನು, ನಮ್ಮ ಗೋಳು ದೇವರಿಗೆ ಮುಟ್ಟುವುದೆಂತು ಎಂದು ಆ ಜನರೆಲ್ಲ ಮೊರೆಯಿಡುವುದೇ ಆಗಿತ್ತು. ಅಂತೆಯೇ ಭೀಮಸೇನನಿಂದ ಬಕಾಸುರನ ವಧೆಯಾಗುವುದೆಂದು ಅರಿತ ವ್ಯಾಸರು ಪಾಂಡವರನ್ನು ಚಕ್ ಏಕಚಕ್ರ ನಗರಕ್ಕೆ ಕಳಿಸಿದ್ದಾರೆ ವ್ಯಾಸರು. ಬಕಾಸುರನು ಬಂಡಿಯಲ್ಲಿದ್ದ ಅನ್ನ ಭಕ್ಷ್ಯಗಳನ್ನೆಲ್ಲ ಬಕಬಕನೆ ತಿಂದು ಅದನ್ನು ಬಂಡಿಯಲ್ಲಿ ತಂದ ಮನುಷ್ಯನನ್ನು ಕೊಂದು ಮೊದಲೇ ನರಭಕ್ಷಕ ಕೇಳಬೇಕೆ. ಆ ಬಂಡಿಯಲ್ಲಿ ತಂದ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ತಂದ ಮನುಷ್ಯನನ್ನು ಕೊಂದು ಆ ಮಾಂಸವನ್ನು ಹೊರಪೂರ್ತಿ ತಿನ್ನುವ ನರಭಕ್ಷಕನೆಂದೇ ಏಕಚಕ್ರ ನಗರವೇ ತರತರ ನಡುಗುತ್ತಿತ್ತು. ಪಾಂಡವರು ಆ ನಗರಕ್ಕೆ ಬಂದು ಮೂರು ತಿಂಗಳು ಕಳೆದಿರಲು ಅವರು ಬಕಾಸುರನ ಬಗ್ಗೆ ಕೇಳಿದ್ದರು. ಅದೊಂದು ದಿನ ಅವರು ಇಳಿದುಕೊಂಡಿದ್ದ ಗುಡಿಯ ಧರ್ಮದರ್ಶಿಯು ಮನೆಯಲ್ಲಿ ಇದ್ದಕ್ಕಿದ್ದಂತೆ ಹೆಂಗಸು ಮಕ್ಕಳೆಲ್ಲ ರೋಧಿಸುವುದನ್ನು ಕಂಡು ಕುಂತಿಯು ಅದೇನೆಂದು ವಿಚಾರಿಸಲು ಬಂದಿದ್ದಾಳೆ. ಆ ಮನೆಯ ಯಜಮಾನ ದೇಗುಲದ ಧರ್ಮದರ್ಶಿ ಪರಮ ದೈವಭಕ್ತ. ಅವನು ತಲೆಗೆ ಕೈಗೊಟ್ಟು ಕುಳಿತಿದ್ದಾನೆ ಚಿಂತಾಕ್ರಾಂತನಾಗಿ. ಈ ಪ್ರಪಂಚದಲ್ಲಿ ದೇವರಿಲ್ಲ, ಧರ್ಮವೂ ಇಲ್ಲ. ಇದ್ದಿದ್ದರೆ ನಮ್ಮಂಥ ಬಡಪಾಯಿಗಳ ಕೂಗು ಅವನಿಗೆ ಕೇಳಿಸದೇ ಇರುತ್ತಿರಲಿಲ್ಲ. ಈ ನರಭಕ್ಷಕ ಬಕಾಸುರನನ್ನು ಕೊಲ್ಲುವವನು ಹುಟ್ಟೇ ಇಲ್ಲವೇ? ಅವನಿಗೆ ಬಂಡಿ ತುಂಬ ಭೋಜನ ಕೊಡಬಹುದು, ಒಬ್ಬ ಮನುಷ್ಯನೂ ಬೇಕಂತೆ. ನನಗಿರುವವನು ಒಬ್ಬನೇ ಮಗನು, ಇವನಿಗೆ ಮದುವೆ ಈಗಷ್ಟೇ ಗೊತ್ತಾಗಿದೆ. ಅಯ್ಯೋ, ಈ ನರಭಕ್ಷಕ ಬಕಾಸುರನ ಬಾಯಿಗೆ ನನ್ನ ಮಗನನ್ನು ಹೇಗೆ ತಾನೇ ಹಾಕಲಿ? ಈ ನಗರವನ್ನು ರಕ್ಷಿಸದೆ ಚಕ್ರವರ್ತಿ ಸಾರ್ವಭೌಮನಂತೆ ಮೆರೆಯುವ ದುರ್ಯೋಧನನಿಗೆ ಯಾರು ಹೇಳಿಯೂ ಪ್ರಯೋಜನವಿಲ್ಲವಲ್ಲ. ಧರ್ಮಾತ್ಮರಾದ ಪಾಂಡವರನ್ನು ದ್ಯೂತದಲ್ಲಿ ಮೋಸದಿಂದ ಸೋಲಿಸಿ ಕಾಡಿಗೆ ಕಳಿಸಿದ್ದಾನೆ ಪಾಪಿ ದುರ್ಯೋಧನ. ಪರ ಊರಿನಿಂದ ಇಲ್ಲಿಗೆ ಯಾರೂ ಬರುವುದಿಲ್ಲ. ನೀನೇಕೆ ಮಕ್ಕಳನ್ನು ಕಟ್ಟಿಕೊಂಡು ಬಂದೆಯಮ್ಮ ಎಂದು ಆ ಮನೆಯಾಕೆ ಧರ್ಮದರ್ಶಿಯ ಹೆಂಡತಿ ಕುಂತಿಗೆ ಕೇಳಿದ್ದಾಳೆ. ನೀನೇಕೆ ಬಂದೆಯಮ್ಮ ಇಲ್ಲಿಗೆ? ಧರ್ಮದರ್ಶಿಯ ಮಗ ಹೇಳುತ್ತಾನೆ, ಅಪ್ಪ, ನಾನೀಗ ಸತ್ತರೇನು? ದೇವರನ್ನು ನಂಬಿದವರನ್ನು ಕೈ ಬಿಡೋದಿಲ್ಲ ದೇವರು. ಬಕಾಸುರ ಸಾವು ಯಾರಿಂದ ಆಗಬೇಕೋ ಅವರು ಇಲ್ಲಿಗೆ ಬಂದೇ ಬರುತ್ತಾರೆ. ಆ ರಾಕ್ಷಸನನ್ನು ಕೊಂದೇ ತೀರುತ್ತಾರೆ. ನಮ್ಮ ಏಕಚಕ್ರ ನಗರದಲ್ಲಿ ಶಾಂತಿಯು ನೆಲೆಸುತ್ತದೆ ಎಂದಿದ್ದಾನೆ. ಕುಂತಿ ಅವರ ದಯನೀಯ ಸ್ಥಿತಿಗೆ ಮಮ್ಮಲ ಮರುಗಿದ್ದಾಳೆ. ಮನೆಯಾಕೆ ಹೇಳುತ್ತಾಳೆ, ಅಮ್ಮ ಹೆದರಬೇಡಿ, ನನಗೆ ಐವರು ಮಕ್ಕಳಲ್ಲಿ ಒಬ್ಬನು ಮಹಾಬಾಹು ಬಲಶಾಲಿಯಾದ ಮಗನಿದ್ದಾನೆ. ಅವನನ್ನು ಅನ್ನ ಭಕ್ಷ್ಯ ಭೋಜ್ಯಗಳ ತುಂಬಿದ ಕೊಳಗ ಡಬರಿಗಳ ಬಂಡಿಯೊಂದಿಗೆ ಬೆಟ್ಟಕ್ಕೆ ಕಳಿಸಿರಿ. ಆ ಬಂಡಿಯಲ್ಲಿ ಸ್ವಲ್ಪ ಮಾಂಸಾಹಾರದ ಭಕ್ಷ್ಯವನ್ನು ತರಿಸಿಟ್ಟಿರಿ. ಬಂಡಿ ಸಿದ್ಧವಾಗುತ್ತಿದ್ದಂತೆ ಹೇಳಿ ಆ ನನ್ನ ಮಗ ಬಲಭದ್ರನನ್ನು ಭೀಮಸೇನ ಹೆಸರನ್ನು ಬದಲಿಸಿ ಹೇಳ್ತಾ ಇದ್ದಾಳೆ. ಕಳುಹಿಸುತ್ತೇನೆ ಎಂದಿದ್ದಾಳೆ ಕುಂತಿ. ಅವನು ಬಂಡಿ ಓಡಿಸಿಕೊಂಡು ಬೆಟ್ಟದ ಮೇಲೆ ಹೋಗಿ ಆ ಬಕಾಸುರನಿಗೆ ಅಂಜದೆ ಅಳುಕದೆ ಅವನನ್ನು ಕೊಂದೇ ಹಿಂದಿರುಗಿ ಬರುತ್ತಾನೆ. ನನ್ನ ಮಾತು ನಂಬಿ ಎಂದು ಕುಂತಿ ಹೇಳಿದ್ದಾಳೆ. ಅದಾಗಲೇ ಅವಳು ಮಗ ಭೀಮಸೇನನು ಬಲಭುಜ ಪರಾಕ್ರಮನೆಂದು ರಾಕ್ಷಸನಾದ ಹಿಡಂಬನನ್ನು ಕೊಲ್ಲುವ ಸಂದರ್ಭದಲ್ಲೇ ನೋಡಿದವಳೇ ತಾನೇ. ಆದರೆ ಧರ್ಮದರ್ಶಿಯು ಅವಳ ಮಾತನ್ನು ಹೇಗೆ ತಾನೇ ನಂಬಲು ಸಾಧ್ಯ? ಅವನು ಹೇಳುತ್ತಾನೆ, ಅಮ್ಮ, ನೀವಿಲ್ಲಿಗೆ ಅರಿಯದೆ ಬ ವಲಸೆ ಬಂದಿದ್ದೀರಿ. ನಿಮ್ಮ ಹಿರಿಯ ಮಗ ಭುಜಂಗನನ್ನು ಬಲಭದ್ರನನ್ನು ಧರ್ಮಪರಾಯಣನೆಂದೇ ಜನರೆಲ್ಲ ಭಾವಿಸಿ ಗೌರವಿಸುತ್ತಿದ್ದಾರೆ. ನೀವು ದೇಶ ದೈವ ಭಕ್ತರು. ನಿನ್ನ ನಾಲ್ವರು ಮಕ್ಕಳು ನಿನ್ನನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಬಲಭದ್ರನನ್ನು ಏಕೆ ಕಳುಹಿಸಿದೆ ಬಕನ ಬಳಿಗೆ ಎಂದು ಕೇಳುತ್ತಾರೆ. ಅಮ್ಮ ಬೇಡ ಎಂದು ಕುಂತಿಗೆ ಹೇಳಿದ್ದಾರೆ. ನೀವು ಈ ಊರಿಗೆ ಉಪಕಾರಿಯಾಗಿ ನಿನ್ನ ಮಗನನ್ನು ರಾಕ್ಷಸ ಬಕಾಸುರನ ಬಾಯಿಗೆ ಹಾಕದಿರಿ, ಬೇಡಮ್ಮ ಬೇಡ, ನಿನಗೆ ಈ ಊರ ಉಸಾಬರಿ ಎಂದಿದ್ದಾನೆ ಧರ್ಮದರ್ಶಿ, ದೇವಸ್ಥಾನದ ಧರ್ಮದರ್ಶಿ. ಅವರ ಮನೆಯಲ್ಲಿ ಕಿರುನಗೆ ನಕ್ಕ ಕುಂತಿ ಹೇಳುತ್ತಾಳೆ, ನೋಡಿ, ನನಗೆ ಐವರು ಗಂಡು ಮಕ್ಕಳಿದ್ದಾರೆ. ಬಲಭದ್ರನೂ ಹೊಟ್ಟೆ ಬಾಕನು. ನಾಳೆ ಬಕನಿಗೆ ಕಳಿಸುವ ಭಕ್ಷ್ಯದಲ್ಲಿ ಬಂಡಿಯಲ್ಲಿ ಅವನು ಹೋಗುವಾಗಲೇ ಹೊಟ್ಟೆ ತುಂಬ ಉಂಡಿ ತೇಗಿ ಅಲ್ಲೇ ಜೋಂಪು ನಿದ್ದೆ ತೆಗೆದವನು ಬಕನನ್ನು ಕೊಂದೇ ಬರುತ್ತಾನೆ. ನನ್ನ ಮಗ ಬಲಭದ್ರನ ಶೌರ್ಯ ಸಾಹಸವನ್ನು ನಾನೂ ಕಣ್ಣಾರೆ ನೋಡಿದ್ದೇನೆ. ಅವನು ಈಗಾಗಲೇ ರಾಕ್ಷ ರಾಕ್ಷಸನನ್ನು ಕೊಂದವನು. ಒಬ್ಬ ರಾಕ್ಷಸನನ್ನು ಕೊಂದಿದ್ದಾನೆ. ಅವನ ಹೆಸರು ಹಿಡಂಬ. ಅವನಿಗೇನು, ನನ್ನ ಬಲಭದ್ರನಿಗೆ ಏನೂ ಆಗದೆ ಹಿಂದಿರುಗಿ ಬಂದೇ ಬರುತ್ತಾನೆ. ಯಾರ ಮೇಲೆ ದೇವ ಕೃಪೆ ಇರುವುದೋ ಅವರ ಮೇಲೆ ಸಜ್ಜನರೆಲ್ಲರ ಶುಭ ಹಾರೈಕೆಯೂ ಇರುತ್ತದಮ್ಮ. ಯಾರ ಮೇಲೆ ದೈವ ಕೃಪೆ ಇರುವುದೋ ಅವರ ಮೇಲೆ ಸಜ್ಜನರ ಶುಭ ಹಾರೈಕೆಯೂ ಇರುತ್ತದಮ್ಮ. ಎಂತ ಮಾತಾಡ್ತಾಳೆ ಕುಂತಿ ಅವ್ವ. ಆದ್ರಿಂದನೇ ಮಹಾಭಾರತ ಮನೆ ಮನೆ ಕತೆ ಅಂತ ಹೇಳ್ತಾರೆ.
ಹಿಂದಿರುಗಿ ಪಡಸಾಲೆ ಬರುತ್ತಿದ್ದಂತೆ ಯುಧಿಷ್ಠಿರ ಹೇಳುತ್ತಾನೆ, ಅಮ್ಮ, ನಮ್ಮ ಭೀಮಸೇನನು ಮಹಾಬಲಶಾಲಿ, ಆದರೂ ಅತಿ ವಿಶ್ವಾಸ ಬೇಡಮ್ಮ. ಅವನನ್ನು ನಾವು ಪರೀಕ್ಷೆಗೆ ಒಡ್ಡಿ ಕಳೆದುಕೊಳ್ಳಬಾರದಲ್ಲ. ಯಾವ ತಾಯಿಯೂ ಮಾಡದ ಧೈರ್ಯ ನಿನಗೇಕಮ್ಮ? ಭೀಮನನ್ನು ಬಕಾಸುರನ ಬಟ್ ಬೆಟ್ಟಕ್ಕೆ ಕಳುಹಿಸುವುದು ಬೇಡ. ನಾವು ಈಗಿಂದಾಗಲೇ ಈ ಊರನ್ನೇ ಬಿಟ್ಟು ದೂರ ಹೋಗಿಬಿಡೋಣ ಅಮ್ಮ. ಭೀಮಸೇನನು ಬಕಾಸುರನ ಬಗ್ಗೆ ಕೇಳಿ ತಿಳಿದವನಾಗಿ ಈಗ ಹೇಳುತ್ತಾನೆ, ಅಮ್ಮ, ನನಗೇನೂ ಆಗುವುದಿಲ್ಲ. ಈ ಬಕಾಸುರನ ಹಾವಳಿ ತಿಳಿದೇ ವ್ಯಾಸರು ನಮ್ಮನ್ನು ಇಲ್ಲಿಗೆ ಕಳುಹಿಸಿದ್ದಾರಮ್ಮ. ಅವನು ಸಾವು ನನ್ನಿಂದಲೇ ಆಗಬೇಕಷ್ಟೇ ಎಂದಿದ್ದಾನೆ ಭೀಮ. ಅದಾಗಲೇ ದೂರದೃಷ್ಟಿಯಲ್ಲಿ ನಿಷ್ಣಾತನಾದ ಸಹದೇವನು, ನನಗೂ ಹಾಗೆಯೇ ಅನಿಸುತ್ತದೆ ಅಣ್ಣ, ನಮ್ಮ ಬಲಭೀಮನು ಬಕಾಸುರನನ್ನು ಕೊಂದೇ ಬರುತ್ತಾನೆ. ಈ ಜನರಿಗೆ ದೊಡ್ಡ ಉಪಕಾರ ಮಾಡಿದ ಪುಣ್ಯ ನಮಗೆ ಲಭಿಸುತ್ತದೆ ಏಕಚಕ್ರ ನಗರದಲ್ಲಿ ಎಂದಿದ್ದಾನೆ. ಈಗ ಯುಧಿಷ್ಠಿರ ಹೇಳ್ತಾನೆ, ಭೀಮನೇ, ಬಕಾಸುರನನ್ನು ಕೊಂದನೆಂಬುದು ದುರ್ಯೋಧನನಿಗೆ ದುಶ್ಯಾಸನ ಶಕುನಿಯರಿಗೆ ತಿಳಿಯದಿದ್ದೇತೆ. ನಾವು ಬದುಕಿದ್ದೇವೆಂಬ ಸುಳಿವು ಸಿಗುತ್ತದೆ. ಭೀಮನನ್ನು ಬಕಾಸುರನ ಬಾ ಬಳಿಗೆ ಕಳುಹಿಸುವುದೇ ಬೇಡ ಎಂದಿದ್ದಾನೆ ಯುಧಿಷ್ಠಿರ. ಎಂದಿದ್ದರೂ ನಾವು ಬದುಕಿದ್ದೇವೆಂಬುದು ಆ ದುಷ್ಟರಿಗೆ ತಿಳಿದೇ ತಿಳಿಯುತ್ತದೆ ಅಣ್ಣ, ಅದಕ್ಕೆ ನಾವು ಪಡೆ ಭಯಪಡಬೇಕೆ? ಭೀಮ ನಮಗೊಂದು ಸರಿಯಾದ ನೆಲೆ ಸಿಗುವ ತನಕ ನಾವು ಬದುಕಿದ್ದೇವೆಂಬುದು ಅವರಿಗೆ ತಿಳಿಯಬಾರದೆಂದು ಹೇಳಿದೆನು ಎಂದು ಮುಂದುವರೆದ ಯುಧಿಷ್ಠಿರನು, ವ್ಯಾಸರ ಇಚ್ಛೆಯಂತೆ ಬಕಾಸುರನ ಸಾವು ನನ್ನಿಂದಲೇ ಆಗುವುದಿದ್ದರೆ ಅವನನ್ನು ಕೊಂದು ಅವನ ಹೆಣವನ್ನು ಅದೇ ಬಂಡಿಯಲ್ಲಿ ಹೇರಿ ಬೆಟ್ಟದಿಂದ ಊರ ಹೊರಗಿನ ಅಗಸೆ ಬಾಗಿಲಿನ ಮರ ಒಂದಕ್ಕೆ ನೇತು ಹಾಕಿ ಬಾ ಭೀಮಸೇನ. ನಿನ್ನಿಂದಲೇ ಆಗಬೇಕೆಂದಿದೆಯೋ ಏನೋ, ಹಾಗೇ ಮಾಡು. ಅವನನ್ನು ಕೊಂದು ಊರ ಅಗಸೆ ಬಾಗಿಲ ಮರವೊಂದಕ್ಕೆ ನೇತು ಹಾಕಿ ಬಾ. ಯುಧಿಷ್ಠಿರನೆಂದಾಗ ಹಾಗೆಯೇ ಮಾಡುವೆನಣ್ಣ ಎಂದನು. ಮಾರನೆಯ ದಿನವೇ ಧರ್ಮದರ್ಶಿಯು ಬಂಡಿಯಲ್ಲಿ ಭಕ್ಷ್ಯಭೋಜ್ಯಗಳೊಂದಿಗೆ ಭೀಮಸೇನನನ್ನು ಒಂಟೆತ್ತಿನ ಬಂಡಿಯ ಮೇಲೆ ಶೈಲಶಿಖರಕ್ಕೆ ಕಳುಹಿಸಿದ್ದಾನೆ. ಭೀಮಸೇನನು ಬಂಡಿಯ ಮೇಲೆ ಗೂಟ ಕೊರಗಿ ಹಾಯಾಗಿ ನಿದ್ರೆ ಮಾಡುತ್ತಿದ್ದಾನೆ. ಆ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ಸೇವಿಸಿ ಹಾಯಾಗಿ ಭರ್ಜರಿ ಊಟ ಸಿಕ್ಕಿತೆಂದು ಹಾಯಾಗಿ ನಿದ್ದೆ ಮಾಡುತ್ತಿದ್ದಾನೆ. ಗೊರ್ರ ಗೊರ್ರೆಂದು ಆಗ ಗೊರಕೆ ಹೊಡೆಯುತ್ತಿದ್ದಾನೆ. ಕೆಲ ಕ್ಷಣಗಳೇ ಕರೆದಿರಲು ಕಳೆದಿರಲು ಆಕಾಶದೆತ್ತರ ನಿಂತ ನರಭಕ್ಷಕ ಬಕಾಸುರನು ದಾಪುಗಾಲಿಡುತ್ತಾ ಬಂದಿದ್ದಾನೆ. ಏಳು, ಎದ್ದೇಳಲೇ ನರಕುನ್ನಿ, ನನ್ನ ಅಕ್ಷ ಅನ್ನ ಭಕ್ಷ್ಯಗಳನ್ನೆಲ್ಲ ಉಂಡು ತೇಗಿ ಮಲಗುವಷ್ಟು ಕೊಬ್ಬೇನೋ ನಿಂಗೆ ಎಂದು ಕೋಪದಿಂದ ಗರ್ಜಿಸಿದ್ದಾನೆ. ಎಲವೋ ನೀಚ ರಾಕ್ಷಸನೇ, ಒಂದು ಬಂಡಿ ಅನ್ನವಲ್ಲದೆ ನರಮಾಂಸ ಬೇರೆ ಬೇಕೇ ನಿನಗೆ? ನಿನ್ನನ್ನು ಸೀದಾ ನರಲೋಕಕ್ಕೆ ನಿನ್ನನ್ನು ಸೀದಾ ನರಕಕ್ಕೆ ಅಟ್ಟುವೆನೆ ಬರಲೇ ಎಂದು ಮಜ್ಜಿಗೆ ಘಟಘಟನೆ ಕುಡಿದು ತನ್ನ ಬಲಿಷ್ಠ ತೋಳುಗಳನ್ನು ತಟ್ಟಿ ಎದೆಯುಬ್ಬಿಸಿ ನಿಂತಿದ್ದಾನೆ. ಮೊದಲೇ ಹಸಿದಿದ್ದ ಬಕಾಸುರನು ಹೊರಳುಗಣ್ಣುಗಳ ಬಿರುಟ ಬಿರುನೋಟ ಬೀರಿ ಹತ್ತಿರದ ಮರದ ಕ ರೆಂಬೆ ಕಿತ್ತುಕೊಂಡು ಇನ್ನೇನು ಭೀಮನನ್ನು ಸೆದೆಬಡಿಯಬೇಕಷ್ಟರಲ್ಲೇ ಚುರುಕಾದ ಭೀಮಸೇನನು ಆ ಮರದ ರೆಂಬೆಯನ್ನು ಕಸಿದುಕೊಂಡು ಬಕನ ತಲೆಗೆ ಬೀಸಿ ಹೊಡೆದಿದ್ದಾನೆ. ಆ ಹೊಡೆತಕ್ಕೆ ಏನೋ ಬಗ್ಗದ ಬಕಾಸುರ ಭೀಮನನ್ನೇ ಎತ್ತಿ ದೂರ ಎಸೆದು ಬಿಟ್ಟಿದ್ದಾನೆ. ಕೆಳಗೆ ಬೀಳುತ್ತಿದ್ದಂತೆ ಭೀಮನು ಚಟಕ್ಕನೆದ್ದು ಚಂಗನೆ ಹಾರಿ ಬಕಾಸುರನ ಎದೆಗೆ ತನ್ನೆರಡೂ ಕಾಲುಗಳನ್ನು ಜಾಡಿಸಿ ಒದ್ದಿದ್ದಾನೆ. ಬಕಾಸುರನು ಅಷ್ಟೇ ಚುರುಕಾಗಿ ಬಂದವನೇ ಭೀಮನ ಎದೆಗೆ ಬಲವಾಗಿ ಒದ್ದಿದ್ದಾನೆ. ಭೀಮಸೇನನು ಚಡಕ್ಕನೆ ನಿಲ್ಲಲು ಭೀಕರ ಕಾಳಗ ನಡೆದಿದೆ. ಇದೀಗ ಭೀಮಸೇನನು ಉಸ್ ಎಂದು ಎರಡೂ ಕೈಗಳನ್ನು ಕೊಡವಿ ನಿಡಿದಾದ ನಿಟ್ಟುಸಿರೆಳೆದಿದ್ದಾನೆ. ಅವನ ಎರಡೂ ಕಾಲುಗಳನ್ನು ತಿರುಚಿದ್ದಾನೆ. ಬಕಾಸುರ ಜೋರಾಗಿ ಕಿರುಚಿ ರಕ್ತಕಾರಿ ಬಂಡೆಯಿಂದ ಉರುಳಿ ಬಿದ್ದು ಪ್ರಾಣ ಬಿಟ್ಟಿದ್ದಾನೆ. ಆ ಅವನ ಶವವನ್ನು ಯುಧಿಷ್ಠಿರ ಹೇಳಿದಂತೆ ಬಂಡಿಯ ಮೇಲೆ ಹೇರಿಕೊಂಡು ಬಂದು ಆ ಊರಿನ ಅಗಸೆ ಬಾಗಿಲ ಹತ್ತಿರದ ದೊಡ್ಡ ಆಲದ ಮರಕ್ಕೆ ಅದನ್ನು ನೇತು ಹಾಕಿದ್ದಾನೆ. ಬಂಡಿಗೆ ಕಟ್ಟಿದ ಎತ್ತು ಬಿಚ್ಚಿ ಅವು ಹುಲ್ಲನ್ನು ಮೇಯಲೆಂದು ಅದು ಹುಲ್ಲನ್ನು ಮೇಯಲೆಂದು ಬಿಟ್ಟಾಗ ಸಂಜೆಗತ್ತಲಾಗಿರಲು ಮನೆಗೆ ಬಂದಿದ್ದಾನೆ. ಅಣ್ಣ, ಬಕಾಸುರನನ್ನು ಕೊಂದು ನೀನು ಹೇಳಿದಂತೆ ಊರ ಅಗಸೆ ಬಾಗಿಲ ಹೊರಗಿದ್ದ ಮರದ ಮರಕ್ಕೆ ನೇತು ಹಾಕಿ ಬಂದಿದ್ದೇನೆ. ಭೀಮಸೇನ ಹೇಳುತ್ತಿದ್ದಂತೆಯೇ ಕುಂತಿಯು, ಭೀಮ, ನಿನ್ನನ್ನು ಆ ನರಭಕ್ಷಕನ ಹತ್ತಿರ ಕಳಿಸಿ ನಾನು ಗೆದ್ದೆ ಎಂದು ಅವನ ಕೆನ್ನೆ ಸವರಿ ಲಟಿಕೆ ಜಗಿದವಳೇ, ಕೇಳಿದೆಯಾ ಧರ್ಮರಾಜ, ನಿನ್ನ ತಮ್ಮ ಭೀಮಸೇನ ಶೌರ್ಯ ಸಾಹಸವನ್ನು, ಅವನ ಸಾಹಸವನ್ನು ಕೇಳಿದೆಯಾ ಭೀಮಸೇನನ ಸಾಹಸವನ್ನು ಯುಧಿಷ್ಠಿರ ಎಂದಾಗ ಅವಳ ಕಣ್ಣುಗಳಿಂದ ಆನಂದಾಶ್ರುಗಳು ಉದುರಿವೆ. ಯುಧಿಷ್ಠಿರನು, ಛೇ ಛೇ ಭೀಮಸೇನ, ಬಲೆ ಬಲೆ ಭೀಮಸೇನ ಎಂದು ಅವನ ಭುಜ ತಟ್ಟಿ ಹೊಗಳಿದರೆ ಅರ್ಜುನ ನಕುಲ ಸಹದೇವರು ಸಂತಸದಿಂದ ಅವನನ್ನೆತ್ತಿ ಕುಣಿದು ಸಂಭ್ರಮಿಸಿದ್ದಾರೆ. ನರರಾಕ್ಷಕ ನರಭಕ್ಷಕ ಬಕಾಸುರ ಸತ್ತಿದ್ದು ಏಕಚಕ್ರ ನಗರಕ್ಕಷ್ಟೇ ಅಲ್ಲ, ಹಸ್ತಿನಾಪುರದ ಆಚೆಗೂ ಭಾರತದಲ್ಲಿ ಎಲ್ಲೆಲ್ಲೂ ಆ ಕಾಲದಲ್ಲಿ ಸುದ್ದಿಯಾಗದಿದ್ದೀತೆ. ಶ್ರೀರಾಮನ ಗುಡಿಯ ಧರ್ಮದರ್ಶಿ ಇಂದ ಅವರ ಮನೆಯಿಂದ ಬಂದವನು ಆತ, ಅಲ್ಲಿ ಉಳಿದುಕೊಂಡಿದ್ದ ಎಂದು ಜನರೆಲ್ಲ ಧರ್ಮದರ್ಶಿಯ ಮನೆಯ ಮುಂದೆ ಸೇರಿದ್ದಾರೆ. ಒಬ್ಬ ಬ್ರಾಹ್ಮಣ ಜಟ್ಟಿಯು ಬೆಟ್ಟಕ್ಕೆ ಹೋಗಿ ಬಕಾಸುರನನ್ನು ಕೊಂದನೆಂಬ ಸುದ್ದಿ ಕಾಡ್ಗಿಚ್ಚಿನಂತೆ ಊರಾಚೆ ಹಬ್ಬಿದೆ. ಜನ ಬ್ರಾಹ್ಮಣ ವೇಷದ ಗಡ್ಡ ಬಿಟ್ಟ ಭೀಮಸೇನನನ್ನು ಗೌರವಿಸಿ ಊರೊಳಗೆ ಮೆರವಣಿಗೆ ಮಾಡುವರೆಂದರು. ಆದರೆ ಯುಧಿಷ್ಠಿರನು ಧರ್ಮದರ್ಶಿಗೆ, ನಮಗೆ ಅದೆಲ್ಲ ಇಷ್ಟವಿಲ್ಲ, ಬೇಡ ಬೇಡ ಎಂದು ಹೇಳಿ ಬಕಾಸುರನನ್ನು ಕೊಂದದ್ದು ಗೌಪ್ಯವಾಗಿದ್ದರೇನೇ ನಮಗೂ ನಿಮಗೂ ಕ್ಷೇಮ ಎಂದು ಹೇಳಿ ಅನುನಯಿಸಿದ್ದಾನೆ ಯುಧಿಷ್ಠಿರ ಆ ಧರ್ಮದರ್ಶಿಗೆ, ಊರಿನ ಜನರಿಗೆ. ಬಕಾಸುರ ಹೇಗೆ ಸತ್ತ, ಯಾರಿಂದ ಸತ್ತ ಎಂಬುದಕ್ಕೆ ಎಂಬುದು ಅದಕ್ಕಿಂತ ಮುಖ್ಯವಾಗಿ ಈಗ ಏಕಚಕ್ರ ನಗರದಲ್ಲಿ ರಾಕ್ಷಸ ಬಕಾಸುರನ ಪೀಡೆಯು ಇಲ್ಲವಾಯಿತೆಂದೇ ಜನರು ನಿಶ್ಚಿಂತೆಯಿಂದ ಸುಮ್ಮನಾಗಿದ್ದಾರೆ. ಆ ನಗರಕ್ಕೆ ಊರ ಹೊರ ಊರಿನಿಂದ ಜನರು ಈಗ ಬರತೊಡಗಿದ್ದಾರೆ. ಅದಾಗಲೇ ಪಾಂಡವರು ಏಕಚಕ್ರ ನಗರದಲ್ಲಿ ಒಂದೂವರೆ ವರ್ಷ ಕಳೆದಿದ್ದಾರೆ. ಇಲ್ಲಿ ಇರುವುದು ಸುರಕ್ಷಿತವಲ್ಲ, ಬೇಗ ಇಲ್ಲಿಂದ ಹೊರಡಬೇಕೆಂದು ಅವರೇ ಚಿಂತಿಸುತ್ತಿರಲು ಆಗ ಅರ್ಜುನನಿಗೆ ದ್ರೋಣನಿಂದಲೇ ಪರಿಚಯವಾದ ಪಾಂಚಾಲ ಮಹಾರಾಜ ದ್ರುಪದನನ್ನು ಕಾಣಬೇಕೆನಿಸಿತೆ.
ಅವನು, ಅಣ್ಣ, ನಾವು ಹೀಗೆ ಅಲೆಮಾರಿಗಳಂತೆ ತಿರುಗಾಡುವುದೇನು? ಮಹಾರಾಜ ದ್ರುಪದನನ್ನು ಅಪ್ಪ ಪಾಂಡುವಿಗೆ ನಂಬ ನಂಬಿಗಸ್ತರಾದ ರಾಜ ಮಹಾರಾಜರುಗಳನ್ನು ಕಂಡು ಅವರೆಲ್ಲ ನಮಗೆ ಸಾ ಸಾಮಂತರಾಗಿದ್ದಾರೆ, ನಮ್ಮ ಹಸ್ತಿನಾಪುರಕ್ಕೆ ನಮಗೆ ಬೇಕಾದವರಾಗಿದ್ದಾರೆ. ಅಪ್ಪ ಪಾಂಡು ಮಹಾರಾಜನಾಗಿ ರಾಜ್ಯಭಾರ ಮಾಡಿದವನಲ್ಲವೇ? ಮೊದಲು ಶತಶೃಂಗಕ್ಕೆ ಹೋಗುವ ಮುನ್ನ ರಾಜರುಗಳನ್ನು ಕಂಡು ಅವರ ಬೆಂಬಲದಿಂದ ನಮ್ಮದೊಂದು ಪಕ್ಷ ಕಟ್ಟುವ ಅಗತ್ಯವೇ ಇದೆಯಲ್ಲ ಅಣ್ಣ. ಅರ್ಜುನ, ಹಿಂದೆ ಹಸ್ತಿನಾಪುರ ಪಾಂಚಾಲ ರಾಜ್ಯಕ್ಕೆ ಸೇರಿತ್ತು. ಹಿಂದೆ ಹಸ್ತಿನಾಪುರ ಪಾಂಚಾಲ ರಾಜ್ಯಕ್ಕೆ ಸೇರಿತ್ತು. ಅದು ನಮ್ಮ ಮುತ್ತಜ್ಜ ಪ್ರತೀಪ ವಶಪಡಿಸಿಕೊಂಡ ಮೇಲೆ ಅಜ್ಜ ಶಂತನು ಮುತ್ಸದ್ದಿ ಭೀಷ್ಮನಿಂದನೂ ಹಸ್ತಿನಾಪುರ ಕ್ಷಿಪ್ರಗತಿಯಲ್ಲಿ ದೊಡ್ಡ ಸಾಮ್ರಾಜ್ಯವಾಗಿ ಬೆಳೆಯಿತು. ಅಂದಿನಿಂದಲೂ ಕುರುಪಾಂಚಾಲರ ನಡುವೆ ದ್ವೇಷ ಬೂದಿ ಮುಚ್ಚಿದ ಕೆಂಡದಂತಿದೆ. ಇದೀಗ ಕುರುವಂಶಜ ಕುರುವಂಶಜರ ಹಸ್ತಿನಾಪುರವು ಭಾರತದ ಮೊದಲ ಸಾಮ್ರಾಜ್ಯವಾದರೆ ಪಾಂಚಾಲ ಸಾಮ್ರಾಜ್ಯವು ಎರಡನೇ ಸ್ಥಾನದಲ್ಲಿದೆ. ಚರಿತ್ರೆ ಚರಿತ್ರೆ ಅಂತಾರೆ, ಪುರಾಣೇತಿಹಾಸ ಅದು ಹೇಗಿದೆ ಎಂದರೆ ಸುಸಂಬದ್ಧವಾಗಿದೆ, ಸಮಂಜಸವಾಗಿದೆ. ಆದರೆ ಪುರಾಣವನ್ನು ಪುರಾಣವನ್ನಾಗಿಯೇ ನೋಡಬೇಕು, ಪುರಾಣೇತಿಹಾಸವಾಗಿಯೇ ನೋಡಬೇಕು, ದ್ವಾಪರವನ್ನು ದ್ವಾಪರ ಯುಗವನ್ನಾಗಿಯೇ ನೋಡಬೇಕು, ಕಲಿಯುಗವನ್ನಾಗಿ ಅಲ್ಲ. ನಿನಗೆ ದ್ರೋಣರಿಂದ ಪಾಂಚಾಲ ದ್ರುಪದನ ಪರಿಚಯವಾದದ್ದು ಒಳ್ಳೆಯದೇ ಅರ್ಜುನ. ದ್ರುಪದನು ನಿನ್ನ ಬಗ್ಗೆ ತುಂಬ ಅಭಿಮಾನದಿಂದ ಇದ್ದಾನೆ. ಈಗ ನಾವು ಮುಂದುವರೆದು ಪಾಂಚಾಲರೊಂದಿಗೆ ಯಾದವರ ಸಂಬಂಧವನ್ನು ಇನ್ನೂ ಹೆಚ್ಚು ಬೆಳೆಸಿಕೊಳ್ಳೋಣ. ಆಗ ನಮ್ಮದೇ ಪಕ್ಷವನ್ನು ಕಟ್ಟಿ ಬಲಪಡಿಸಬಹುದು. ಆದರೇನು, ಅದು ಭರತಕುಲದ ದಯಾದಿ ಸೋದರರ ನಡುವೆ ಪಾಂಡವರೇ ಹಗೆ ಸಾಧಿಸಿದರು. ದೇಶದ ಭೀಕರ ಯುದ್ಧಕ್ಕೆ ಪಾಂಡವರೇ ಕಾರಣರಾದರೆಂದು ಜನರೆಲ್ಲ ಆಡಿಕೊಳ್ಳುತ್ತಾರೆ. ನಾವೇ ಮೊದಲು ಅವನ ಮೇಲೆ ದಂಡೆತ್ತಿ ಹೋಗುವುದಲ್ಲ. ಭೀಮಸೇನ, ಅರ್ಜುನ, ನಾವೇ ಒಂದು ದಂಡು ಕಟ್ಟಿಕೊಂಡು ದ್ರುಪದನ ಸಹಾಯದಿಂದ ಬೇಡ ಬೇಡ ಎಂದು ಯುಧಿಷ್ಠಿರ ಹೇಳ್ತಾನೆ. ನೋಡಿ, ಇದು ಗಮನಾರ್ಹವಾದ ಅಂಶ.
ಅಣ್ಣ, ನಾವಿನ್ನೂ ಬದುಕಿದ್ದೇವೆಂದು ತಿಳಿದರೆ ದುರ್ಯೋಧನ ಸುಮ್ಮನಿರುವನೇ? ನಮಗೆ ಪಾಂಚಾಲರ ದ್ರುಪದ, ಯಾದವರ ಕೃಷ್ಣ, ಬಲರಾಮನು ಮತ್ತಿತರ ರಾಜರುಗಳು ಬೆಂಬಗ ಬೆಂಬಲಿಗರು ಎಂಬುದು ಅವನಿಗೆ ತಿಳಿದರೆ ನಮಗೆ ಕ್ಷೇಮಕರವೇ ತಾನೆ? ಭೀಮನೆಂದಾಗ ಸಹದೇವನು ದೂರದೃಷ್ಟಿಯಿಂದಲೇ, ಭೀಮ, ಅಣ್ಣ ಹೇಳುವುದು ಸರಿಯೇ. ಪಾಂಡವರಿಂದಲೇ ಹಸ್ತಿನಾಪುರದ ಅರಸೊತ್ತಿಗೆಯ ಹಕ್ಕಿನ ದಾಯಾದಿ ಸೋದರರ ವ್ಯಾಜ್ಯವೇ ಭಾರತದ ಭೀಕರ ಯುದ್ಧಕ್ಕೆ ಕಾರಣವಾಯಿತು. ಪಾಂಡವರೇ ದುರ್ಯೋಧನನ ಮೇಲೆ ದಂಡೆತ್ತಿ ದಾಯಾದಿ ವೈಷಮ್ಯಕ್ಕೆ ದೊಡ್ಡದನ್ನು ಮಾಡಿ ಯುದ್ಧ ಮಾಡಿದರು. ಅದು ಭೀಕರ ಯುದ್ಧಕ್ಕೆ ಕಾರಣವಾಯಿತೆಂದು ಇಡೀ ಭಾರತದ ಜನರೆಲ್ಲ ಉಸಿರುಗರೆದರೆ ನಮಗೆ ಶ್ರೇಯಸ್ಕರವಲ್ಲ ಎಂದು ದೂರದೃಷ್ಟಿಯನ್ನು ಹೊಂದಿದ ಸಹದೇವನು ಹೇಳಿದ್ದಾನೆ. ನಕುಲನು, ನಾವು ಪಾಂಡವರೈವರು ಹೊಳೆಯಂತೆ ತಿಳಿಜಲವಾಗಿ ಎಲ್ಲರಿಗೂ ಬೇಕಾದವರಾಗಿ ಹರಿಯುತ್ತಾ ಮುಂದೆ ಸಾಗೋಣ ಎಂದು ಹೇಳಿದಾಗ ಸ್ವಲ್ಪ ಹೊತ್ತು ಮೌನ ನೆಲೆಸಿದೆ. ಯುಧಿಷ್ಠಿರನು ಅರ್ಥಗರ್ಭಿತ ನಗೆ ಬೀರಿದ್ದಾನೆ. ಆ ದಿನ ಸಂಜೆ ಎಂದಿನಂತೆಯೇ ಗುಡಿಯಲ್ಲಿ ಜನರೊಂದಿಗೆ ಲೋಕಾಭಿರಾಮದ ಮಾತುಕತೆ ನಡೆದಾಗ ಹಸ್ತಿನಾಪುರದಿಂದ ಬಂದ ವೃದ್ಧ ಬ್ರಾಹ್ಮಣನೊಬ್ಬನಿಗೆ ಯುಧಿಷ್ಠಿರನು ಹಸ್ತಿನಾಪುರದಲ್ಲಿ ಧೃತರಾಷ್ಟ್ರನ ಆಡಳಿತ ಹೇಗಿದೆ ಎಂದು ಕೇಳಿದ್ದಾನೆ. ನೋಡಿ ಹೇಗಿದೆ ಅಂತ ಈಗ ಪಕ್ಕನೆ ನಕ್ಕ ಆ ಬ್ರಾಹ್ಮಣ ಹೇಳುತ್ತಾನೆ, ಓಹ್, ನಿಮಗೆ ಗೊತ್ತೇ ಇಲ್ಲವೇನು? ಪಾಂಡವರನ್ನು ಅರಗಿನ ಮನೆಯಲ್ಲಿ ಸುಟ್ಟ ಮೇಲೆ ಹಸ್ತಿನಾಪುರದಲ್ಲಿ ದುರ್ಯೋಧನನ ಸರ್ವಾಧಿಕಾರದ ಅಟ್ಟಹಾಸವು ಹೇಳತೀರದಾಗಿದೆ. ದೈವ ಕೃಪೆಯಿಂದ ಅವರು ಮೀಸೆ ಗಡ್ಡ ಬಿಟ್ಕೊಂಡು ಇರೋದು ಅವ್ರ ಪೇ ಅವರೇ ಪಾಂಡವರು ಅಂತ ಜನರಿಗೆ ಯಾರೂ ಗುರುತಿಸೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅವರೇ ಹೇಳ್ತಾ ಇದ್ದಾರೆ, ಓ, ನಿಮಗೆ ಗೊತ್ತೇ ಇಲ್ಲವೇ, ಪಾಂಡವರನ್ನು ಅರಗಿನ ಮನೆಯಲ್ಲಿ ಸುಟ್ಟ ಮೇಲೆ ಹಸ್ತಿನಾಪುರದ ದುರ್ಯೋಧನನ ಸರ್ವಾಧಿಕಾರ ಅಟ್ಟಹಾಸ ಹೇಳತೀರದಾಗಿದೆ. ಅವನು ಅವನ ತಮ್ಮ ದುಶ್ಯಾಸನನು ರಾಜ್ಯದ ಕಾರುಬಾರುಗಳೆಲ್ಲವೂ ಅವರಿಗೂ ಅವರ ಬೆಂಬಲಿಗರಿಗೆ ಅಷ್ಟೇ ಅಡುಂಬಲವಾಗಿವೆ.
ಮಹಾಭಾರತದ ದೇಶದ ಕತೆ, ಮನೆ ಮನೆ ಕತೆ ಆಗುವುದು ಹೀಗೆ ಎಂದು ನಿಟ್ಟುಸಿರೆಳೆದಿದ್ದಾರೆ. ಅವನಿಗೆ ವೇಷಧಾರಿಗಳಾದ ಪಾಂಡವರನ್ನು ಗುರುತಿಸಲು ಗುರುತಿಸಲು ಆಗಲಿಲ್ಲ. ಮುಂದುವರೆದು ಪಾಂಡವರು ತಂದೆಯಿಲ್ಲದ ತಬ್ಬಲಿಗಳು, ಪಡಬಾರದ ಪಾಡುಪಟ್ಟರು, ಸದಾ ದೇವರನ್ನು ನಂಬಿಕೊಂಡೇ ಬದುಕಿದ ಪುಣ್ಯಜೀವಿಗಳು. ಅಂಥವರು ದುರ್ಯೋಧನ ದುರ್ಯೋಧನನ ಮೋಸದಿಂದ ಅಗ್ನಿ ದುರಂತದಲ್ಲಿ ಸಾಯುವುದೆಂದರೇನು? ಬ್ರಾಹ್ಮಣನೆಂದಿದ್ದಾನೆ. ಸದಾ ದೇವರನ್ನು ನಂಬಿಕೊಂಡೇ ಬದುಕಿದ ಪುಣ್ಯಜೀವಿಗಳು ಅಂಥವರು ದುರ್ಯೋಧನನ ಮೋಸದಿಂದ ಅಗ್ನಿ ದುರಂತದಲ್ಲಿ ಅರಗಿನ ಮನೆಯಲ್ಲಿ ಸಾಯುವುದೆಂದರೇನು? ಬ್ರಾಹ್ಮಣನೊಬ್ಬ ಹೇಳಿದ್ದಾನೆ. ನೋಡಿ, ದೇವರಲ್ಲಿ ಎಷ್ಟು ನಂಬಿಕೆ ಇತ್ತು ಆ ಕಾಲದಲ್ಲಿ. ಈಗಲೂ ಇದೆ. ಕೆಟ್ಟದ್ದು ಜಾಸ್ತಿಯಾಗಿದೆ, ಒಳ್ಳೆಯವರಿದ್ದಾರೆ, ಸಜ್ಜನರಿದ್ದಾರೆ, ದೈವ ಭಕ್ತರಿದ್ದಾರೆ, ದೇಶಭಕ್ತರಿದ್ದಾರೆ. ನಿಮಗೆ ಪಾಂಚಾಲ ನಗರದ ಸಾಮ್ರಾಜ್ಯ ತಿಳಿದಿಲ್ಲವೇ? ನೋಡಿ, ಅಲ್ಲಿ ಮಹಾರಾಜ ದ್ರುಪದನು ತನ್ನ ಮಗಳು ದ್ರೌಪದಿಗೆ ಸ್ವಯಂವರ ಏರ್ಪಡಿಸಿದ್ದಾನೆ. ಅದು ರಾಜಮನೆತನದ ಸ್ವಯಂವರ ಎಂದರೆ ಕೇಳಬೇಕೆ? ಅದರ ವೈಭವವನ್ನು, ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳು. ಆ ಬ್ರಾಹ್ಮಣರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ, ನಿಮಗೆ ಪಾಂಚಾಲ ನಗರದ ಸಾಮ್ರಾಜ್ಯ ತಿಳಿದಿಲ್ಲವೇ? ಅಲ್ಲಿ ನ ಸಮಾಚಾರ ನಿಮಗೆ ಗೊತ್ತಿಲ್ಲವೇ? ಅಲ್ಲಿ ಮಹಾರಾಜ ದ್ರುಪದ ತನ್ನ ಮಗಳು ದ್ರೌಪದಿಗೆ ಸ್ವಯಂವರ ಏರ್ಪಡಿಸಿದ್ದಾನೆ. ಅದು ರಾಜಮನೆತನದ ಸ್ವಯಂವರ, ಕೇಳಬೇಕೆ? ನಮ್ಮಂಥ ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳು ಹೆಚ್ಚು ಸಿಗುತ್ತವೆ. ನೀವು ಕೂಡ ಬನ್ನಿ ನಮ್ಮ ಜೊತೆಗೆ. ಅವರು ಬ್ರಾಹ್ಮಣರೆಂದೇ ತಿಳಿದಿದ್ದಾರೆ ಪಾಂಡವರನ್ನು. ಆ ಬ್ರಾಹ್ಮಣರು ಹೇಳಿದ್ದಾರೆ, ಬನ್ನಿ ಹೋಗೋಣ ಎಂದೇ. ಓ ಹಾಗೇನು, ನಾವು ಬರುತ್ತೇವೆ ಎಂದು ಹೇಳಿದ ಯುಧಿಷ್ಠಿರನು ಮನೆಗೆ ಬಂದವನು, ಅರ್ಜುನ, ನಾವು ಏಕಚಕ್ರ ನಗರ ಬಿಡುವ ಯೋಚನೆಯಲ್ಲಿ ಇದ್ದೇವಲ್ಲ. ಪಾಂಚಾಲ ನಗರದಲ್ಲಿ ದ್ರುಪದ ರಾಜನ ಮಗಳು ದ್ರೌಪದಿ ಸ್ವಯಂವರ ನಡೆಯುತ್ತದೆಂದು ಬ್ರಾಹ್ಮಣರು ಹೋಗುತ್ತಿದ್ದಾರೆ.
ನಾವು ಅವರೊಂದಿಗೆ ಹೋಗಿ ದ್ರೌಪದಿ ಸ್ವಯಂವರದಲ್ಲಿ ಭಾಗಿಗಳಾಗೋಣ, ಬ್ರಾಹ್ಮಣರಂತೆಯೇ ಭಾಗಿಗಳಾಗೋಣ ಅವರ ಗುಂಪಿನಲ್ಲಿ. ಮುಂದೆ ದೈವೇಚ್ಛೆ ಇದ್ದಂತಾಗಲಿ ಎಂದು ಯುಧಿಷ್ಠಿರ ಹೇಳಿದ್ದಾನೆ. ಅವನ ತಮ್ಮಂದಿರು ಭೀಮಾರ್ಜುನರು, ನಕುಲ ಸಹದೇವರು ಒಪ್ಪಿದ್ದಾರೆ. ಮುಂದಿನ ಕಥಾಭಾಗವನ್ನು ಆದಿಪರ್ವದ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.